Welcome back to our channel KA_minitruck vlog ಹೊಸ ಲಾಗ್ಗೆ ಸ್ವಾಗತ. ವೀಡಿಯೋಗಳು ಮಾಡಿ ಜಾಸ್ತಿ ದಿವಸ ಆಗಿತ್ತು, ಬಾಡಿಗೆಗಳು ಬೇರೆ ಕಮ್ಮಿ, ಇಲ್ಲ ಲೋಕಲಲ್ಲಿ ಬೇರೆ ಓಡಿಸ್ತಾ ಇದ್ದೀವಿ. ಇವಾಗ ಬಾಡಿಗೆ ಬಂದುಬಿಟ್ಟು ಸ್ವಲ್ಪ ಲಾಂಗ್ ಸಿಕ್ಕಿದೆ, Kadapa ಗೆ ಹೋಗೋಣ ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ, ಊರ ಹತ್ರ ಇದ್ದೀನಿ ಇವಾಗ, ಬಿಟ್ಟಿದ್ದೀನಿ ಆಲ್ರೆಡಿ ಊರ ಹತ್ರ. ಇಲ್ಲಿಂದ ಚಿಂತಾಮಣಿನಿಂದ ಒಂದು 15 ಕಿಲೋಮೀಟ್ರ್ ಹೋಗಬೇಕು, ಕೆಂಚಾರಳಲ್ಲಿ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಜೊತೆ ಇನ್ನೂ ಒಂದು ಗಾಡಿ ಬರ್ತಾಯಿದೆ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ಆ ಗಾಡಿನೂ ಬರಬೇಕು, ನಮ್ಮ ಊರು ಪಕ್ಕೂರ್ದೆ ಗಾಡಿ. ಬನ್ನಿ ಹೋಗೋಣ. ಸದ್ಯಕ್ಕೆ ಚಿಂತಾಮಣಿ ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀನಿ. ಆ ಗಾಡಿ ಅವ್ರು ಇನ್ನೂ ಬರಲಿಲ್ಲ, ಅವ್ರು ವೆಯ್ಟ್ ಮಾಡ್ತಾ ಇದ್ದೆ ಇಷ್ಟೊತ್ತು, ಆದರೂ ಬರಲಿಲ್ಲ. ಮುಂದ್ಗಡೆ ಎಲ್ಲ ನೋಡ್ಬಿಟ್ಟು ನಿಲ್ಸ್ಕೊಬೇಕು. ಮತ್ತೆ ಬಂದ್ಬಿಟ್ಟು YTL first trip ಮಾಡ್ತಾ ಇರೋದು ಆಕ್ಸಿಡೆಂಟ್ ಆದಮೇಲೆ. ಲೋಕಲ್ ಓಡಿಸ್ತಾ ಇದ್ದೇವೆ, ಲಾಗ್ ಮಾಡಿರೋದು ಫಸ್ಟ್ ಟ್ರಿಪ್. ಇವಾಗ ವೀಲ್ ಕ್ಯಾಪ್ ಎಲ್ಲ ಪೇಂಟ್ ಮಾಡಿದ್ದೀವಿ, ಎಲ್ಲ ವೈಟಾಗಿ ಇರ್ಬೇಕು, ವೈಟಿಗೆ ಅಂದ್ಬಿಟ್ಟು ವೀಲ್ ಕ್ಯಾಪ್ ವೈಟ್ ಪೇಂಟ್ ಹೊಡೆದಿದ್ದೀವಿ ನೋಡಿ. ಹಿಂದೆ ಕಪ್ಪು ಹೊಡೆದಿದ್ದೀವಿ ವೈಟ್ ಪೇಂಟು. ಇನ್ನು ಗಾಡಿ ಅವ್ರು ಬರಲಿಲ್ಲ, ಕಾತ್ಕೊಂಡಿದ್ದೀನಿ. ಆ ಗಾಡಿ ಬಂದರೆ ಕರ್ಕೊಂಡು ಹೋಗಬೇಕು. ಫೈನಲಿ ಆ ಗಾಡಿ ಕೂಡ ಬಂತು, ಬರ್ತಾ ಇದೆ ಈ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಲೊಕೇಶನ್ ಬಂದ್ಬಿಟ್ಟು ಒಂದು 13 ಕಿಲೋಮೀಟ್ರ್ ಏನೋ ಇದೆ, ಒಂದು 20 ನಿಮಿಷ ಹೊರಟೋಗ್ತೀವಿ. ಆಲ್ರೆಡಿ ಪಾರ್ಟಿ ಫೋನ್ ಮಾಡಿಬಿಟ್ಟು load ಬಂದ್ಬಿಟ್ಟು ನಮ್ಮದು ಸ್ವೀಟ್ ಕಾರ್ನ್ load, ಅದು ಒಣಗೋಗ್ತಾ ಇದೆ, ಬಿಸಿಲಲ್ಲಿದೆ, ಬೇಗ ಬಾ ಅಂದರು. ಬೇಗ ಹೋಗ್ಬೇಕು, ಹೋಗಿ load ಹಾಕ್ಕೊಂಡು ಸಿಗೋಣ. ಫೈನಲಿ ತೋಟದ ಹತ್ರ ಬಂದ್ವಿ. ಇದೇ ತೋಟ. ಲೊಕೇಶನ್ ಎಲ್ಲೆಲ್ಲೋ ಕರ್ಕೊಂಡು ಹೋಗಿ ಮತ್ತೆ ಇವ್ರು ಬಂದು ಟೂ ವೀಲರಲ್ಲಿ ಬಂದು ಕರ್ಕೊಂಡು ಬಂದರು. ದಾರಿ ನೋಡಿದ್ರೆ ಎಲ್ಲ ಎಲ್ಲ ಉತ್ತಾಕ್ಬಿಟ್ಟಿದ್ದಾರೆ. ಅಲ್ಲಿ ನೋಡಿದ್ರೆ ಮೂಟೆಗಳು ಅಲ್ಲಿದೆ, ಹೆಂಗೆ ಹೋಗ್ಬೇಕು ಗೊತ್ತಾಗ್ತಾ ಇಲ್ಲ. ಒಂದ್ಸರಿ ಒಂದೆರಡು ಸರಿ ಓಡಾಡ್ಬಿಟ್ಟು ದಾರಿ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಏನನ ಮಾಡಿ ಆ ಮೂಟೆ ಹತ್ರ ಹೋಗ್ಬೇಕಷ್ಟೇ ಇವಾಗ. ಆ ಗಾಡಿನೂ ಬಂತು, ಹಿಂದೆ ನಿಲ್ಸ್ಕೊಂಡಿದ್ದಾರೆ ಅವ್ರನ್ನು. ನೋಡಿ ನಮ್ಮ ಬಾಯ್ಸು ಲೋಡಿಂಗ್ ಎಲ್ಲ ಪಟಾಪಟ್ ಅಂತ ಮಾಡಾಕಿದ್ದಾರೆ, ಆಲ್ರೆಡಿ ಪ್ಯಾಕಿಂಗ್ ಎಲ್ಲ ಮಾಡಿದ್ದಾರೆ. ಆ ಗಾಡಿನ ಅಲ್ಲಿ ಕಳಿಸ್ಬೇಕು, ನಮ್ಮ ಗಾಡಿನ ಇಲ್ಲಿ ಹಾಕ್ಕೊಬೇಕು ಇವತ್ತು ಲೋಡಿಂಗ್ಗೆ. ಇನ್ನೂ ಅವ್ರು ಊಟ ಮಾಡಿಲ್ವಂತೆ, ಊಟ ಮಾಡಿಬಿಟ್ಟು ಮಾಡ್ತೀನಿ ಸ್ಟಾರ್ಟ್ ಅಂದರು. ಸದ್ಯಕ್ಕೆ ಲೋಡಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇವರೇ ನೋಡಿ ಆ ಗಾಡಿ ಹಾಕ್ಕೊಂಬಂದಿರೋದು. ಆ ಗಾಡಿಯಲ್ಲಿ ನಿಲ್ಸಿದ್ವಿ, ಈ ಗಾಡಿ ಆದಮೇಲೆ ಆ ಗಾಡಿ ಲೋಡ್ ಮಾಡ್ತಾರೆ. ಮೂಟೆಗಳು ಹಾಕ್ಬೇಕು, ಆಲ್ರೆಡಿ ಹೊಲ್ಬಿಟ್ಟು ಹಾಕ್ತಾ ಇದ್ದಾರೆ. ಲೋಡೆಲ್ಲ ಹಾಕ್ಬಿಟ್ರು, 40 ಮೂಟೆ ಹಾಕಿದ್ದಾರೆ, ಇನ್ನೊಂದು 20 ಮೂಟೆ ಹಾಕಬೇಕು. ನೋಡಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಇದೇ ತೋಟ ಎಲ್ಲ ದೊಡ್ಡದಾಗಿದೆ ತೋಟ, 3 ಗಾಡಿ ಆಗುತ್ತೆ. ನಮ್ಮದೊಂದು ಗಾಡಿ, ಮತ್ತು ಆ ಗಾಡಿ ಒಂದು ಗಾಡಿ, ಇನ್ನೊಂದು ಗಾಡಿ ಬರುತ್ತೆ, ಯಾವುದೋ ಗೊತ್ತಿಲ್ಲ. ಪ್ಯಾಕಿಂಗ್ ಹಿಂದ್ಗಡೆ ಮಾಡ್ತಾ ಇದ್ದಾರೆ.
ನಮ್ಮ ಗಾಡಿ ಎಲ್ಲ load ಆಯಿತು, ಮತ್ತು ಈ ಗಾಡಿನೂ load ಆಯಿತು. Load ಆದಮೇಲೆ ಒಳ್ಳೆ ಟ್ವಿಸ್ಟ್ ಕೊಟ್ಟರು. Kadapagalla ಮತ್ತು ಚಿಂತಾಮಣಿಗೆ ಮಾತ್ರ. ಇಲ್ಲಿಂದ ಚಿಂತಾಮಣಿ 14 ಕಿಲೋಮೀಟ್ರ್ ಆಗುತ್ತೆ ಶಿಫ್ಟಿಂಗು. ಅಲ್ಲಿಗೆ ಯಾವುದೋ ಲಾರಿ ಬರುತ್ತಂತೆ, ಅದೇ ಲಾರಿ ಹಾಕ್ಕೊಂಡು ಹೋಗುತ್ತೆ. ಅವರು ರಿಟರ್ನ್ ಲೋಡ್ಗೆ ಹಾಕ್ಕೊಂಡು ಹೋಗ್ತಾರೆ ಕಡಿಮೆ ಬಾಡಿಗೆಗೆ. ನಾವು ಇಲ್ಲಿಂದ ಹೋಗಿ ಚಿಂತಾಮಣಿಗೆ ಶಿಫ್ಟಿಂಗ್ ಕೊಡಬೇಕು. ಲೋಡೆಲ್ಲ ಆಯಿತು. ಇನ್ನೊಂದು 30 ಮೂಟೆ ಟಾಟಾ ಏಸ್ಗೆ ಹಾಕ್ಬೇಕು. ಅದು ಪ್ಯಾಕಿಂಗ್ ಮಾಡ್ತಾಯಿದ್ದಾರೆ ಎಲ್ಲ. ಅದು ಹಾಕ್ಕೊಂಡು ಮತ್ತೆ ಇವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ ಶಿಫ್ಟಿಂಗ್ ಮಾಡಬೇಕು. ಫೈನಲಿ ಆ ಗಾಡಿ ಕೂಡ load ಆಯಿತು. ನಮ್ಮದು ಲೋಡೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಇಲ್ಲಿಂದ ಶಿಫ್ಟಿಂಗ್ ಕೊಡೋಕೆ ಹೋಗ್ಬೇಕು. ಆ ಟಾಟಾ ಏಸ್ ಕೂಡ ಲೋಡೆಲ್ಲ ಕಂಪ್ಲೀಟ್ ಆಯಿತು, ಅದು ಹೋಗ್ತಾ ಇದೆ. ಈ 3 ಗಾಡಿನೂ ಶಿಫ್ಟಿಂಗು. ಅದು ಶಿಫ್ಟಿಂಗ್ ಇಲ್ಲ ಅನ್ಸುತ್ತೆ. ಅದರಲ್ಲೊಂದು 5 ಮೂಟೆ ಏನೋ ಶಿಫ್ಟಿಂಗ್ ಕೊಟ್ಬಿಟ್ಟು ಅದು ರಾಯಚೂಟಿಗೆ ಹೋಗುತ್ತೆ ಟಾಟಾ ಏಸು. ನಾವಿಲ್ಲಿಂದ ತಿರ್ಸ್ಕೊಬೇಕು ಗಾಡಿ. ತೋಟಗಳಲ್ಲಿ ಹೋದ್ರೆ ಗಾಡಿಗಳೆಲ್ಲ ಸ್ಕ್ರಾಚಸ್ ಬಿದ್ದೋಗುತ್ತೆ. ನೋಡಿ ಇದು ಹೆಂಗಿದೆ. ತೋಟಗಳಲ್ಲಿ ಲೋಡಿಂಗ್ ಹೋದ್ರೆ ಗಾಡಿ ಎಲ್ಲ ಸ್ಕ್ರಾಚಸ್ ಆಗುತ್ತೆ. ಇಲ್ಲಿಂದ ರೋಡಲ್ಲಿ ಹೋಗಿ ಸ್ವಲ್ಪ ಹೊತ್ತು ಅವ್ರ ಲೇಬರ್ಸ್ ಎಲ್ಲ ಊಟ ಮಾಡ್ತಾ ಇದ್ದಾರೆ, ಅಲ್ಲೋಗಿ ವೆಯ್ಟ್ ಮಾಡಬೇಕು. ಆ ಗಾಡಿ ಹಿಂದೆ ಬರ್ತಾ ಇದೆ. ರೋಡ್ ಸ್ವಲ್ಪ ಚೆನ್ನಾಗಿಲ್ಲ. ತೋಟಗಳಲ್ಲಿ ಲೋಡಿಂಗ್ ಅಂದ್ರೆ ಹಂಗೆ ಇರುತ್ತೆ, ರೋಡು ಚೆನ್ನಾಗಿರಲ್ಲ, ಮತ್ತೆ ಆ ಸೈಡ್ ಈ ಸೈಡ್ ಎಲ್ಲ ಗಾಡಿಗೆ ಸ್ಕ್ರಾಚಸ್ ಬೀಳುತ್ತೆ. ಇದು ನೋಡಿ ನಮ್ಮದು ಹೃದಯವಂತ ಟಾಟಾ ಏಸ್ ಇದು. ಇದು ಚಿಂತಾಮಣಿ ಇದೆ ಗಾಡಿ. ಅವರು ಲೇಬರ್ನ ಕರ್ಕೊಂಡ್ ಬಂದಿದ್ರು. ಇವಾಗ ಲೇಬರ್ ಆಟೋ ಬಂದಿದೆ, ಇದಕ್ಕೆ ಲೋಡಿಂಗ್ ಮಾಡ್ಕೊಂಡಿದ್ದಾರೆ. ಈ ಗಾಡಿ ರಾಯಚೂಟಿಗೆ ಹೋಗುತ್ತೆ. ಒಂದು 5 ಮೂಟೆಯನ್ನು ಇಳಿಸ್ಬಿಟ್ಟು ನಮ್ಮ ಜೊತೆ ನಾವು ಹೋಗ್ಬಿಟ್ಟು ಅಲ್ಲಿ ಲಾರಿ ಕೊಡ್ಬೇಕು ಶಿಫ್ಟಿಂಗು. ಇವರು ಆ ಗಾಡಿಯವರು. ಅಲ್ಲಿಂದ ಡೈರೆಕ್ಟ್ ಲೋಡ್ ಮಾಡ್ಕೊಂಡು ಡೈರೆಕ್ಟ್ ಚಿಂತಾಮಣಿಗೆ ಬಂದ್ವಿ. ಚಿಂತಾಮಣಿಯಲ್ಲಿ ಬಂದು ಕಾಟ ಹಾಕ್ಸ್ಕೊಂಡು 3470 kg ಬಂದಿದೆ. ಹತ್ರ ಹತ್ರ 3.5. ಏನು ಎಷ್ಟು ಬಂದ್ರೆ ಏನು ಇಲ್ಲಿಂದ ಇಲ್ಲಿ ಶಿಫ್ಟಿಂಗ್ ಅಲ್ವಾ. ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಹೋಗ್ಬಿಟ್ಟು ಕುಟ್ಪಲ್ಲಿ ಕ್ರಾಸ್ ಅಂದ್ಬಿಟ್ಟು ಅಲ್ಲಿ ಆಲ್ರೆಡಿ ಸಿಮೆಂಟ್ ಗಾಡಿ ಬಂದೈತೆ. ಕಂಟೈನರ್ ಅಲ್ಲ, ಟ್ರಾಲಿ ಗಾಡಿ. ಅದಕ್ಕೆ ಶಿಫ್ಟಿಂಗ್ ಮಾಡಿಬಿಟ್ಟು ಮತ್ತೆ ನಾವು ಮನೆಗೆ ಹೋಗೋದಷ್ಟೇ ಇವತ್ತು. ಏನೋ ಅಂದ್ಕೊಂಡ್ ಬಂದರೆ ಏನೋ ಆಯಿತು, ಇರಲಿ ಇರಲಿ, ಆಗಿದೆ ಅಲ್ಲ ನಮ್ಮ ಒಳ್ಳೇದಕ್ಕೆ ಅಂದ್ಕೊಂಡು ನಾಳೆ ಯಾವುದೋ ಒಂದು ಬಾಡಿಗೆ ಸಿಕ್ಕಿದ್ರೆ ಹೋಗೋಣ. ಆಲ್ರೆಡಿ ನಮ್ಮದು ಇನ್ನೊಂದು ಗಾಡಿ ಬೊಲೆರೋ ಬಂದಿತ್ತಲ್ಲ, ಅದು ಹೋಗಿದೆ ಅಲ್ಲಿಗೆ. ಕುರುಟ್ಪಲ್ಲಿ ಕ್ರಾಸ್ಗೆ ಬಂದ್ವಿ. ಆಲ್ರೆಡಿ ಅಲ್ಲೊಂದು ಗಾಡಿ ಶಿಫ್ಟ್ ಮಾಡ್ತಾ ಇದ್ದಾರೆ. ನಮ್ಮದೆಲ್ಲ ಈ ಲಾರಿಗೆ ಆಲ್ರೆಡಿ ಶಿಫ್ಟಿಂಗ್ ಆಗ್ತಾ ಇದೆ. ಇದು ಲಾರಿಗೆ ಮತ್ತೆ Kadapa ಮಾರ್ಕೆಟ್ಗೆ ಹೋಗಿ ಅವರೇ ಇಳಿಸಾರಂತೆ. ಮೂಟೆ ಲೆಕ್ಕ ಹಾಕ್ಕೊಂಡು ಹೋಗ್ತಾರೆ. ನಮ್ಮ ಗಾಡಿಯಲ್ಲಿ ಅನ್ಲೋಡ್ ಆಗ್ತಾ ಇದೆ. ನಮ್ಮ ಬಡ ದೋಸ್ತ್ ಕೂಡ ಬಂದಿದೆ ಇಲ್ಲಿಗೆ. ನಮ್ಮ ಬಡ ದೋಸ್ತ್ ಬಂದ್ಬಿಟ್ಟು ಮಹಾರಾಷ್ಟ್ರಕ್ಕೆ ಹೋಗ್ತಾ ಇದೆ ಲೋಡ್ಗೆ. ಸೊಲ್ಲಾಪುರ್ನಿಂದ ಹೈದರಾಬಾದ್ಗಾಗಲಿ, ಇಲ್ಲಾಂದರೆ ಕೇರಳ, ತಮಿಳ್ನಾಡು ಎಲ್ಲಿಗಾದರೆ ಲೋಡ್ಗೆ ಓಡಿಸ್ತಾರೆ. ಅಲ್ಲೇ ಒಂದು 15 ದಿನ ಇದ್ದು ಇವಾಗ ನಮ್ಮ ಅಭಿನೂ ನಮ್ಮ ಅಣ್ಣ ಹೋಗ್ತಾರೆ. ಇವತ್ತೆಲ್ಲ ಹೋಗಿ ರೆಡಿ ಎಲ್ಲ ಮಾಡಿಸ್ಕೊಂಡು, ಮತ್ತು ಹಿಂದ್ಗಡೆ ಬಂಪರ್ ಹೊರಟೋಗಿತ್ತು, ಬಂಪರ್ ಎಲ್ಲ ರೆಡಿ ಮಾಡಿಸ್ಕೊಂಡು ಮ್ಯಾಟ್ ಹಾಕ್ಸಿದ್ದಾರೆ ನೋಡಿ. ಬೊಂಬಾಯಿ ಎಕ್ಸ್ಪ್ರೆಸ್ಸು ಫೈನಲಿ ಗಾಡಿ ಎಲ್ಲ ಅನ್ಲೋಡ್ ಆಗೋಯ್ತು. ಮತ್ತೆ ನಮ್ಮ KRM Manjanna ಅವರು ಗಾಡಿ ತಗೊಂಡೋದ್ರು. ಎಲ್ಲೋ ಹೋಗ್ಬೇಕಂತೆ ಅವರು, ಮದುವೆಗೇನೋ ಹೋಗ್ಬೇಕಂತ ಗಾಡಿ ತಗೊಂಡೋದ್ರು. ನಮ್ಮ ಬಡ ದೋಸ್ತ ಹಂಗೆ ಟೌನಲ್ಲಿ ಇತ್ತು. ನಮ್ ಕರ್ಕೊಂಡು ಹೋಗೋಸ್ಕರ ಅಲ್ಲಿ ಅವಾಗೆ ಬಂದಿತ್ತಲ್ಲ, ಅವಾಗೆ ತೋರ್ಸದ್ನಲ್ಲ, ಮ್ಯಾಟ್ ಎಲ್ಲ ಆಲ್ಟ್ರೇಷನ್ ಮಾಡಿಸ್ಕೊಂಡು ಬಂದಿದ್ರು. ಇಲ್ಲಿಂದ ಇನ್ನೇನು ಸೀದಾ ಮನೆ ಹತ್ರ ಹೋಗೋದೆ. ಈ ಗಾಡಿ ಮತ್ತೆ ಬಂದ್ಬಿಟ್ಟು ಮಹಾರಾಷ್ಟ್ರಕ್ಕೆ ಹೋಗುತ್ತೆ ಲೋಡಿಂಗ್ಗೆ. ನಮ್ಮ ಅಣ್ಣವ್ರು ಹೋಗ್ತಾರೆ, ನಾನು ಹೋಗ್ಬಿಟ್ಟು ಅಲ್ಲಿ ಇಳ್ಕೊಂಡು ಇವ್ರನ್ನ ಕಳಿಸ್ಬೇಕು. ನಮ್ಮ ಅಣ್ಣನೂ ಅಭಿ ಹೋಗ್ತಾರೆ.